ಮಂಡ್ಯ, ಹಾಸನ, ಬೆಂಗಳೂರು ಮತ್ತು ಕೋಲಾರ ನಾಲ್ಕೂ ಕಡೆ ದಳ ಮತ್ತು ಎನ್ಡಿಎಗೆ ಸೋಲು. ಹಾರೋಹಳ್ಳಿಯಲ್ಲಿ ಡಿಸಿಎಂ ಡಿ.ಕೆ. ಶಿವಕುಮಾರ್ ಘರ್ಜನೆ.
ಕುಮಾರಸ್ವಾಮಿ ಜೊತೆ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ಹದಿನೇಳು ಜನ ಎಂ ಪಿ ಗೆದ್ದಿದ್ರು. ಕುಮಾರಸ್ವಾಮಿ ಒಬ್ರು ಬಿಟ್ಟು ಇನ್ನು ಹದಿನಾರು ಜನನು ಕೂಡ ಕಾಂಗ್ರೆಸ್ ಪಾರ್ಟಿಗೆ ಸೇರ್ಕೊಂಡ್ರು, ಬೇರೆ ಬೇರೆ ಪಾರ್ಟಿಗೆ ಹೋದ್ರು. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಬಸವರಾಜ ಬೊಮ್ಮಾಯಿ ಆದಿಯಾಗಿ ಜನತಾದಳ ಬಿಟ್ಟು ಬಿಜೆಪಿ ಸೇರಿದ್ರು, ತಾವು ಗಮನದಲ್ಲಿ ಇಟ್ಕೊಳ್ಳಿ. ನೀವು ತಾವು ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ, ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಕೆಲಸ ಮಾಡ್ಕೊಟ್ಟಿದ್ರೆ, ನಿಮ್ ಋಣ ತೀರ್ಸಿದ್ರೆ, ಸಾಕ್ಷಿ ಗುಡ್ಡೆ ಮಾಡಿದ್ರೆ ಇಲ್ಲೇ ಬಂದು ನಿಂತ್ಬೇಕು. ಹಿಂದೆ ಕುಮಾರಸ್ವಾಮಿ ಅವರ ರಾಜೀನಾಮೆ ಕೊಟ್ಟಾಗ ಇದೇ ರೀತಿ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಾನು ಮಂತ್ರಿ ಇರ್ಲಿಲ್ಲ. ನೀವೆಲ್ಲ ಸೇರಿ ಡಿ ಕೆ ಸುರೇಶ್ ನಿಲ್ಸಿದ್ರಿ. ಡಿ ಕೆ ಸುರೇಶ್ಗೆ ಬಿಜೆಪಿ ದಳ ಇಬ್ರು ಸೇರಿ ಕುಮಾರಸ್ವಾಮಿಯ ಧರ್ಮಪತ್ನಿ ಅನಿತಕ್ಕನ್ನ ಓಟ್ ಹಾಕಿ ನಿಲ್ಸಿದ್ರು. ಅನಿತಕ್ಕ ಸೋತ್ರು, ಡಿ ಕೆ ಸುರೇಶ್ ಗೆದ್ರು. ಅದು ಗೆದ್ದಾದ್ಮೇಲೆ ಒಂದೊಂದು ಪಂಚಾಯತಿಗೆ ಹೋಗಿ, ಒಂದೊಂದು ಹಳ್ಳಿಗೆ ಹೋಗಿ ಗ್ರಾಮ ಪಂಚಾಯತಿ ಮೆಂಬರ್ ರೀತಿಯಲ್ಲಿ ಕೆಲಸ ಮಾಡಿದ್ರ ಇಲ್ಲ ಡಿ ಕೆ ಸುರೇಶ್? ಅದು ತಾವೆಲ್ಲ ಉತ್ತರ ಹೇಳ್ಬೇಕು. ಮಾಡಿದ್ರ ಇಲ್ಲ? ಹಳ್ಳಿಗೆ ಬಂದ್ರ ಇಲ್ಲ? ಆಯ್ತು, ಕೊರೋನಾ ಬಂದಿತ್ತು, ಕೊರೋನಾ ಬಂದಿತ್ತು. ಏನ್ ಬಂದಿತ್ತು? ಕೊರೋನಾ. ಕೊರೋನಾ ಸಂದರ್ಭದಲ್ಲಿ ಕುಮಾರಣ್ಣ, ದೇವೇಗೌಡ್ರೆ, ಯಾವ್ದಾದ್ರು ಮನೆಗ್ ಬಂದು ಸ್ಯಾನಿಟೈಸರ್ ಕೊಟ್ರೇನ್ರಿ? ಊಟ ಕೊಟ್ರೇನ್ರಿ? ಔಷಧಿ ಕೊಟ್ರೇನ್ರಿ? ಔಷಧಿ ಫುಡ್ ಕಿಟ್ ಕೊಟ್ರೇನ್ರಿ? ಏನಾದ್ರು ಸಹಾಯ ಮಾಡಿದ್ರೇನ್ರಿ? ಏನು ಸಹಾಯ ಮಾಡ್ಲಿಲ್ಲ. ಯಾರಿಗಾರು ಬಂದು ಕಷ್ಟ ಸುಖ ಕೇಳಿದ್ರ ಕೊರೋನಲ್ಲಿ? ಏನು ಕೊಡ್ಲಿಲ್ಲ. ಕೇಳ್ಬೇಕು ನೀವು. ಯಾರಿಗಾರು ಬಂದು ಬಡವ್ರಿಗೆ, ಬೇರೆ ಕಡೆ ಬೇಡ, ಇಲ್ಲಿ ಎಂ ಎಲ್ ಎ ಇರ್ಲಿಲ್ಲ ಯಾರು, Iqbal Hussain M L A ಇರ್ಲಿಲ್ಲ, ಅನಿತಕ್ಕ ಎಂ ಎಲ್ ಎ ಇದ್ರು. ಬಂದು ಕೊರೋನಾ ಸಂದರ್ಭದಲ್ಲಿ ಕಷ್ಟ ಸುಖಕ್ಕೆ ಹೋದ್ರೇನ್ರಿ? ಒಬ್ಬ ಎಂ ಪಿ ಇದ್ದ, ಸುರೇಶ್ ಅಂಗಡಿ ಅಂತ ಅನ್ಬಿಟ್ಟು ಎಂ ಪಿ, ಮಂತ್ರಿ, ಕೇಂದ್ರದಲ್ಲಿ ಮಂತ್ರಿ ಆತ. ಆ ಮಂತ್ರಿ ಪಾಪ ಕೊರೋನಾಲಿ ತೀರ್ಕೊಬಿಟ್ಟ. ಅವನ್ ಹೆಣನ ಬಿಜೆಪಿ ಸರ್ಕಾರ ತಂದು, ಹೆಣನ ಬಿಜೆಪಿ ಸರ್ಕಾರ ಬಂದು ಅವ್ರ ಊರ್ ಕೊಡಕ್ ಆಗ್ಲಿಲ್ಲ, ಹೆಣ ಊರಕ್ ಆಗ್ಲಿಲ್ಲ. ಜೆ ಸಿ ಬಿ ತಳ್ತಾ ಇದ್ರು, ಊಡ್ತಾ ಇದ್ರು. ಆದ್ರೆ ಡಿ ಕೆ ಸುರೇಶ್ ಮತ್ತು ರವಿ ಕನಕಪುರದಲ್ಲಿ ವೀರಶೈವರ ಮನೆ ಹೆಣನ ಹೋಗಿ ಆ ಮಕ್ಕಳು ಬಂದು ಊಣಕ್ಕೆ ಹಿಂದೆ ಮುಂದೆ ನೋಡಿದ್ರು. ಆದ್ರೆ ಡಿ ಕೆ ಸುರೇಶ್ ಮತ್ತು ರವಿ ಹೆಣವನ್ನ ಪಿ ಪಿ ಕಿಟ್ ಹಾಕೊಂಡು ಅಂತಿಮ ಸಂಸ್ಕಾರ ಮಾಡಿದಂತ ಇತಿಹಾಸ ಈ ಡಿ ಕೆ ಸುರೇಶ್ಗಿದೆ.
ನಿಜನ ಸುಳ್ಳು? ನೀವು ಪೇಪರ್ ನೋಡಿದಿತ್ತಾನೆ, ಟಿವಿ ನೋಡಿದಿತ್ತಾನೆ. ಒಂದು ಮಾನವೀಯತೆ ಪ್ರಶ್ನೆ ಇದು. ಯಾವ ಪ್ರಶ್ನೆ? ಮಾನವೀಯತೆ ಪ್ರಶ್ನೆ. ನಾನ್ ನಿಮ್ಗೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕಾರಣ ಎಂ ಎಲ್ ಎ ಮಾಡೋರು, ತಾಲೂಕ್ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು, ಎಂ ಎಲ್ ಎ, ಇವರೆಲ್ಲ ಇರೋರು ಅವ್ರವ್ರಿಗೆ ಅನುಕೂಲಕ್ಕೆ ಅವ್ರವ್ರ ಜನತೆ ಸೇವೆಯನ್ನ ಮಾಡ್ಬೇಕು ಅಂತೇಳಿ. ಕುಮಾರಣ್ಣ, ನೀನ್ ಮನೆಯಿಂದ ಈಚೆ ಬರ್ಲಿಲ್ಲ. ನೀನು ಈ ಜನರಿಗೆ, ಈ ಜನಸಮೂಹಕ್ಕೆ ಎದುರ್ಕೊಂಡು ನಿನ್ನ ಚಿಹ್ನೆ ಬಿಟ್ಬಿಟ್ಟು ನಿನ್ನ ಬಾಮ ಇದನ್ನ ಬಿಜೆಪಿಗೆ ಕಳಿಸಿ, ಇವತ್ತು ನೀನ್ ಹೋಗಿ ಮಂಡ್ಯದಲ್ಲಿ ಹೋಗಿ ಈ ಯಾರು ನಿನ್ಗೆ ಜೀವ ಕೊಟ್ಟು, ಯಾರು ನಿನ್ನ ಕರ್ಮಭೂಮಿ ಅಂತ ಹೇಳ್ತಾ ಇದೆಯಾ, ಆ ಕರ್ಮಭೂಮಿಯ ಜನನ ಬಿಟ್ಬಿಟ್ಟು ನೀನ್ ನಿನ್ನ ಕಣ್ಣು ಈಗ ಮಂಡ್ಯದ ಕಡೆ ಹೋಗಿದೆ. ನಾನು ನೋಡ್ರಿ ಹಾಸನ್ಗೆ ಹೋಗಿದ್ದೀನಿ, ಮಂಡ್ಯ ಹೋಗಿದ್ದೀನಿ, ಕೋಲಾರ್ಗೆ ಹೋಗಿದ್ದೀನಿ, ಇಲ್ಲಿಗೆ ಬಂದಿದ್ದೀನಿ. ಯಾವ ಕಾರಣಕ್ಕೂ ಜನ ಕ್ಷಮಿಸುದಿಲ್ಲ. ಕುಮಾರಣ್ಣ, ನಿನ್ನ ಮನೆಗೆ ಮೂರ್ ಜನ ನಿಂತಿದ್ದಾರಲ್ಲ, ಮೂರ್ ಜನ ಸೋಲು ಖಚಿತ. ಈ ಇಪ್ಪತ್ತೈದು ಸಾವಿರ ಜನವೇ ಸಾಕ್ಷಿ. ಇಲ್ಲಿ ಸೇರಂತ ಇಪ್ಪತ್ತೈದು ಮೂವತ್ತು ಸಾವಿರ ಜನನೇ ಈ ಹುಲು ಬಿಸಿಲಲ್ಲಿ ನಿಂತ್ಕೊಂಡು ನನ್ನ ತಾಯಿನ ಸಾಕ್ಷಿ. ಈಗ ನನಗೆ ಅವಕಾಶ ಮಾಡಿಕೊಟ್ರಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದೆ, ಮಾತು ಕೊಟ್ಟೆ ನಿಮ್ಗೆ ಐದು ಗ್ಯಾರಂಟಿ ಅಂತ. ಐದು ಗ್ಯಾರಂಟಿ, ಐದು ಗ್ಯಾರಂಟಿ, ಐದು. ಫಸ್ಟ್ ಮನೆ ಜ್ಯೋತಿ ಬೆಳಗ್ಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮಹಾತ್ಮ ಗಾಂಧೀಜಿ ಅವರು ಕಾಂಗ್ರೆಸ್ನ ನಾಯಕತ್ವ ವಹಿಸಂತ ಜಾಗದಲ್ಲಿ ಬಂದು ಜ್ಯೋತಿ ಉದ್ಘಾಟನೆ ಮಾಡಿದ್ರು. ನಿಮ್ಮೆಲ್ಲರಿಗೂ ಇನ್ನೂರು ಯೂನಿಟ್ ಕರೆಂಟ್ ಬರ್ತಾ ಇಲ್ವಾ ಫ್ರೀಯಾಗೆ? ಬರ್ತಾ ಇದೆಯಾ ಇಲ್ವಾ? ಬರ್ತಾ ಇದೆಯಾ ಇಲ್ವಾ? ಎಲ್ಲ ಫ್ರೀ ಬಿಲ್ ಬರ್ತಾ ಇದೆ ತಾನೇ? ಸೊನ್ನೆ ಬಿಲ್ಲು. ಒಂದು ನನ್ನ ತಾಯಿಂದಿರಿದ್ದಾರೆ, ಪಾಪ ಅವ್ರಿಗೆಲ್ಲ ಅಡುಗೆ ಬೆಲೆ ಎಲ್ಲ ಪದಾರ್ಥ ಜಾಸ್ತಿ ಆಗೋಯ್ತು. ಗ್ಯಾಸ್ ನಾನೂರ ನಲ್ವತ್ತಿದ್ದು ಸಾವಿರದ ನೂರು ಆಗೋಯ್ತು. ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಗೋಯ್ತು, ಸೋಪ್ ಬೆಲೆ ಜಾಸ್ತಿ ಆಗೋಯ್ತು, ಉಪ್ಪಿನ ಬೆಲೆ ಜಾಸ್ತಿ ಆಯ್ತು, ಅಡಿಗೆ ಎಣ್ಣೆ ಬೆಲೆ, ಎಣ್ಣೆ ಬೆಲೆ ಅಂದ್ರೆ ನಿಮ್ದಲ್ಲ ಕಣಯ್ಯ, ಹೆಂಗ್ಸದು. ಹಾ, ಇವ್ರು ಎಣ್ಣೆ ಅನ್ಕೊಂಡ್ಬಿಟ್ಟವ್ರು ಇವ್ರು. ಹಾ, ಅಡಿಗೆ ಎಣ್ಣೆ ತೊಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗೋಯ್ತು. ಅದಕ್ಕೆಲ್ಲ ಏನಾದ್ರು ಮಾಡಿ ಸಹಾಯ ಮಾಡ್ಬೇಕು ಅಂತ ಏನ್ ಮಾಡ್ದು? ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಯೋಜನೆ ಯೋಜನೆ ತಂದು ಇನ್ನೂರು ರೂಪಾಯಿ ಕೊಡ್ಬೇಕು ಅಂತ ತೀರ್ಮಾನ ಆಯ್ತು. ಒಂದು ಲಕ್ಷ ಎರಡ್ ಸಾವಿರ ರೂಪಾಯಿ, ಎರಡ್ ಸಾವಿರ ಸಾರಿ ಎರಡ್ ಸಾವಿರ ರೂಪಾಯಿ, ಇನ್ನೂರು ಯೂನಿಟ್ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ತೀರ್ಮಾನ ಆಯ್ತು. ಕೊಟ್ಟು ಇಲ್ಲವಾ? ಒಂದು ಕೋಟಿ ಹತ್ತು ಲಕ್ಷ ಜನಕ್ಕೆ ನೇರವಾಗಿ, ಯಾವ ಕಮಿಷನ್ ಇಲ್ಲ, ಯಾರಿಗೂ ಮೀಡಿಯೇಟರ್ ಇಲ್ಲ, ಯಾರಿಗೂ ಲಂಚ ಇಲ್ಲ. ನೀನೇನು ಲಂಚ ಇದೆಯಾ? ಇವ್ರಿಗೂ ಲಂಚ ಇಲ್ಲ, ಯಾರಿಗೂ ಲಂಚ ಇಲ್ಲ. ನೇರವಾಗಿ ನಿಮ್ಮ ಅಕೌಂಟ್ ದುಡ್ಡು ಬರ್ತಾ ಇದೆಯಲ್ಲವಾ? ಬರ್ತಾ ಇದೆ ತಾನೇ? ಯಾರ ಬರ್ತಾ ಇದೆಯಲ್ಲ ಕೈ ಎತ್ತಿ ಹೆಣ್ಮಕ್ಳೆಲ್ಲ? ಹಾ, ಕರೆಕ್ಟ್ ಬರ್ತಾರೆ. ನಿಮ್ಮ ಹೆಂಗಸರು ಬರ್ತಾ ಇದೆ, ಬಂದಾರೆ ನಿಮ್ಮ ಹೆಂಗಸರು ಬರ್ತಾ ಇದ್ದಾರೆ, ನೀವು ಕೈ ಎತ್ತಿ ನೋಡೋಣ. ಎಲ್ಲರಿಗೂ ಬರ್ತಾ ಇದೆ, ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ.
ಆಯ್ತು, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ದು. ಸೆಂಟ್ರಲ್ ಗೌರ್ಮೆಂಟ್ ಅವರು ದುಡ್ಡು ಕೊಡ, ಅಕ್ಕಿ ಕೊಡಲ್ಲ ಅನ್ಬಿಟ್ರು. ಐದ್ ಕೆಜಿ ಕೊಡ್ತಾ ಇದ್ರು, ಐದ್ ಕೆಜಿಗೆ ದುಡ್ಡು. ಆ ದುಡ್ಡು ಐದ್ ಕೆಜಿ ನಿಮ್ಮ ಅಕೌಂಟ್ ಬರ್ತಾ ಇದೆಯಾ ಇಲ್ವಾ? ಬರ್ತಾ ಇದೆ. ಆಯ್ತು, ತಾಯಿಂದಿರ್ಗೆ ಉಳಿಸ್ಬೇಕು ದುಡ್ಡು, ಖರ್ಚು ಜಾಸ್ತಿ ಆಗೋಯ್ತು. ಎಲ್ಲ ಬೆಂಗಳೂರಿಗೆ ಹೋಗ್ತಾ ಇದ್ರಿ, ಕೆಲ್ಸಕ್ಕೆ ಹೋಗ್ತಾ ಇದ್ರಿ, ಮಕ್ಳು ಮನೆಗೆ ಹೋಗ್ತಾ ಇದ್ರಿ, ಬೀಗರು ಮನೆಗೆ ಹೋಗ್ತಾ ಇದ್ರಿ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ರಿ, ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ರಿ, ದೇವ್ರಿಗೆ ಹೋಗ್ತಾ ಇದ್ರಿ, ಎಲ್ಲ ಕಡೆ ಹೋಗ್ತಾ ಇದ್ರಿ. ಫ್ರೀ ಬಸ್ ಮಾಡಿದಿರೋ ಇಲ್ವಾ? K S R T bus ಅಲ್ಲಿ ಓಡಾಡ್ತಾ ಇದ್ರ ಇಲ್ವಾ? ತಾಯಿಂದಿರು ಓಡಾಡ್ತಾ ಇರ್ತಾರೆ, ಎಲ್ಲ ಫ್ರೀಯಾಗೆ, ಎಲ್ಲರಿಗೂ ಫ್ರೀ. ಏನು ನಾವು ಕೊಟ್ಟ ಮಾತು ಉಳಿಸ್ಕೊಂಡ್ವಾ ಇಲ್ವಾ? ಇಂಥ ಒಂದು ಕೆಲಸ ಯಡಿಯೂರಪ್ಪ, ಕುಮಾರಸ್ವಾಮಿ, ಮಂಜುನಾಥ್, ದೇವೇಗೌಡ, ದೇವೇಗೌಡರು ಎಲ್ಲ ಸೇರಿ, ಜಿ ಟಿ ದೇವೇಗೌಡ, ದೊಡ್ಡ ದೇವೇಗೌಡರು, ಚಿಕ್ಕ ದೇವೇಗೌಡರು ಎಲ್ಲ ಸೇರಿ ಏನ್ ಮಾಡಾರ? ಮನೆಗೆ ಏನ್ ಕೊಟ್ಟಾರೆ? ಚಂಬು. ಏನ್ ಚಂಬು? ಆ ಈ ಚಂಬು, ಈ ಚಂಬು ಕೊಡೋದಕ್ಕೆ ದೇವೇಗೌಡರು ಮೋದಿ ತೋರಿಸ್ತಾರೆ. ಚಂಬ್ ಕೊಟ್ಬಿಟ್ಟವನೆ ಡಿ ಕೆ, ಚಂಬ್ ಕೊಟ್ಬಿಟ್ಟವನೆ ಡಿ ಕೆ ಅಂತ. ಏನ್ ನನ್ ಮೇಲೆ ಏನ್ ಎಲ್ಲ ಏನ್ ಇಷ್ಟು ದೊಡ್ಡ ಪಟ್ಟಿ ರೈಡ್ ಮಾಡಿ ಕೇಸ್ ಮಾಡಿ ನಮ್ ವಿಜಯದೇವ್ ಮನೆ ರೈಡ್ ಮಾಡ್ಬಿಟ್ಟು.